ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ದಿನ ಆಯಿತು ವಿಡಿಯೋಗಳನ್ನು ಹಾಕಿಲ್ಲ ಸ್ನೇಹಿತರೆ, ಸಾರಿ. ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋವನ್ನು ನನಗೆ ಸರಿಯಾಗಿ ಹಾಕೋದಕ್ಕೆ ಆಗಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಬಂದು ನೋಡಿ, ನನ್ನ ಒಂದು ಈ ಒಂದು Usha 550 e ಮಿಷನಲ್ಲಿ ಮಾಡಿರುವಂಥ ಡಿಸೈನ್ ಇದು ಹೇಗಿದೆ ಅಂತಂದು ಹೇಳ್ಬಿಟ್ಟು ಹೇಳಿ, ಕಸ್ಟಮರಿಗೆ ಹಾಕಿರುವಂಥ ಡಿಸೈನ್ ಇದು ನೋಡಿ ಈ ರೀತಿಯಲ್ಲಿದೆ. ಆಮೇಲೆ ಈ ಡಿಸೈನ್ಗೆ ನಾನು ಎಷ್ಟು ಪ್ರೈಸ್ ತೊಗೊಂಡೆ ಅಂತ ಅನ್ನೋದನ್ನು ಗೆಸ್ ಮಾಡಿ ನೀವು ಕಮೆಂಟಲ್ಲಿ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ಈ ಒಂದು ಡಿಸೈನ್ಗೆ ಎಷ್ಟು ಪ್ರೈಸ್ ತೊಗೊಂಡೆ ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಇದು ಬಂದುಬಿಟ್ಟು ಫ್ರಂಟ್ ಡಿಸೈನ್ ಇದು. ಆಮೇಲೆ ಮತ್ತೆ ಒಂದು ಕೆಲವೊಂದು ಚೆನ್ನಾಗಿರುವಂಥ ಡಿಸೈನ್ಗಳು ಸಹ ಅವೈಲಬಲ್ ಇದೆ. ನಿಮಗೆ ಯಾರಿಗಾದರೂ ಡಿಸೈನ್ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ನೀವು ಸಹ ಒಂದು ಕಡಿಮೆ ಪ್ರೈಸಲ್ಲಿ ಒಂದು ಚೆನ್ನಾಗಿರುವಂಥ ಡಿಸೈನ್ಗಳನ್ನು ತಗೋಬಹುದು. ನಾನು ಡೀಟೇಲ್ಸ್ನ ಕೊಡ್ತೀನಿ, ನೀವು ಕಮೆಂಟಲ್ಲಿ ತಿಳಿಸಿ. ನಿಮಗೆ ಯಾರಿಗಾದರೂ ಡಿಸೈನ್ಸ್ ಬೇಕು ಅಂದರೆ ನಾನು ವೀಡಿಯೋ ಎಂಡಲ್ಲಿ ಕೆಲವೊಂದು ಯಾವ ರೀತಿಯಾಗಿದ್ದಾವೆ ಡಿಸೈನು ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಹಾಗೆ ಈ ಒಂದು ಡಿಸೈನ್ ಹೇಗಿದೆ, ಇದಕ್ಕೆ ನಾನು ಎಷ್ಟು ಪ್ರೈಸ್ ತಗೊಂಡೆ ಅಂತ ಅನ್ನೋದನ್ನು ಗೆಸ್ ಮಾಡಿ ಹೇಳಿ ಸ್ನೇಹಿತರೆ ನೀವು. ಸೊ ತುಂಬ ದಿವಸ ಆಯಿತು ನಾನು ವೀಡಿಯೋವನ್ನು ಅಂದರೆ ಕಂಟಿನ್ಯೂಸ್ ಆಗಿ ಹಾಕೋದಕ್ಕೆ ಆಗ್ತಾಯಿಲ್ಲ ವೀಡಿಯೋಗಳನ್ನ, ಆಗೊಂದು ಈಗೊಂದು ಹಾಕ್ತಾಯಿದ್ದೀನಿ. ಏಕೆಂದರೆ ಹುಷಾರಿರಲಿಲ್ಲ ಒಂದು ಸ್ವಲ್ಪ, ಹಾಗಾಗಿಬಿಟ್ಟು ನನಗೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ಲರಿಗೂ ಸಹ ದಯವಿಟ್ಟು ಕ್ಷಮಿಸಿಬಿಡಿ. ಆಮೇಲೆ ಇವತ್ತು ಸಹ ಒಂದು ಡಿಸೈನನ್ನು ನಾನು ಹಾಕಿದ್ದೀನಿ, ಆ ಮಿಷನ್ಗೆ ಹಾಕಿದ್ದೀನಿ. ಸೊ ನೋಡಿ, ಇದು ಸ್ಟೋನ್ ವರ್ಕ್, ಸ್ಟೋನನ್ನು ಹಾಕಿದಾಗ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದು ಸ್ಟಿಚ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೀರೆ ಬಂದುಬಿಟ್ಟು ಯೆಲ್ಲೋ ಕಲರಲ್ಲಿ ಇತ್ತಿದು. ಹಾಗೆ ಯೆಲ್ಲೋ ಕಲರು, ಆಮೇಲೆ ಏನು ಬಾರ್ಡರ್ ಕಾಂಬಿನೇಷನ್ ಆಗಿಬಿಟ್ಟು ಎರಡು ಥ್ರೆಡನ್ನು ಯೂಸ್ ಮಾಡ್ಕೊಂಡು ಡಿಸೈನನ್ನು ಹಾಕಿದ್ದೀನಿ ನಾನು. ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ. ನೋಡಿ, ಈ ಒಂದು ಕೆಲವೊಂದು ಡಿಸೈನ್ಗಳು ತುಂಬಾ ಚೆನ್ನಾಗಿದ್ದಾವೆ, ಲೇಟೆಸ್ಟಾಗೂ ಇದ್ದಾವೆ, ಹಾಗೆಯೇ ತುಂಬ ಚೆನ್ನಾಗಿದೆ ಡಿಸೈನ್ಸ್ಗಳು. ನಿಮಗೆ ಯಾರಿಗಾದರೂ ಬೇಕು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಾಳೆ ಒಂದು ಹೊಸ ಡಿಸೈನ್ ಜೊತೆಗೆ ಬರ್ತೀನಿ. ನೀವು ಮರೆಯದೆ ನೀವು ಎಷ್ಟು ಪ್ರೈಸ್ ಆ ಡಿಸೈನ್ಗೆ ತೊಗೋಬಹುದು, ತೊಗೊಂಡಿದ್ದೀನಿ ಅನ್ನೋದನ್ನು ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.